ಇವತ್ತು ಈ davanagere ಯಲ್ಲಿ 13 ಎಲ್ಲ ಸೇರಿ 13 ಸ್ವಯಂ ಪ್ರೇರಿತ ದಾಖಲೆ ಮಾಡ್ಕೊಂಡಿದ್ದೀವಿ. 22 ಕಡೆ ಭೇಟಿ ನೀಡಿದ್ದೀನಿ. ಆ ಸಣ್ಣ ಪಣ್ಣ ಎಲ್ಲ ಸರಿ ಮಾಡಿ ಬಂದಿದ್ದೀನಿ. ಒಂದು 2 ಸ್ಕೂಲ್ಗಳಿಗೆ ಬಸ್ ಹಾಕ್ಸಿದ್ದೀನಿ. KSRTCಯಲ್ಲಿ ಇದಾಕಿದೆ, QR code ಮಾಡಿಸಿದ್ದೀವಿ. ಸಣ್ಣ ಪಣ್ಣದ ಬಗ್ಗೆ ಅಲ್ಲೆಲ್ಲ ಮುಗಿಸಿದ್ರಿಂದ ಅದಕ್ಕೆ ಕೇಸ್ ದಾಖಲು ಮಾಡಿಕೊಂಡ್ರೆ ಹೆಚ್ಚು ಬರ್ಡನ್ ಆಗುತ್ತೆ ಅಂತ ಸ್ವಲ್ಪ ಎಲ್ಲೆಲ್ಲಿ ಆಗುತ್ತೋ ಅಲ್ಲೇ ಮಾಡಿ ಇದು ಮಾಡಿದ್ವಿ. ಕೆಲವೊಂದು ನಮ್ಮ ಅಧಿಕಾರಿಗಳು ಇದಕ್ಕೆ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಅದೆಲ್ಲ ಮಾಡಿ ಅಂತ. ನಮ್ಮಲ್ಲಿ ಒಳ್ಳೆ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಸುರೇಶ್ ಅವರು, ಮೇಡಮ್ ಅವರು ಇರೋದ್ರಿಂದ ಒಳ್ಳೆ ಕೋರ್ಡಿನೇಷನ್ ಇದೆ. ನಮ್ಮ ಲೋಕಾಯುಕ್ತ ಸಂಸ್ಥೆ SP 4 ಜನ ಒಳ್ಳೆ ಕೋರ್ಡಿನೇಷನ್ ಇರೋದ್ರಿಂದ ಏನೇ ತಪ್ಪುಗಳಾದರೂ ದಯವಿಟ್ಟು ಅವ್ರ ನೋಟಿಸ್ ತಗೊಂಬನ್ನಿ, ಅವ್ರು ಏನು ಮಾಡಿಲ್ಲ ನನ್ನ ನೋಟಿಸ್ ತಗೊಂಬನ್ನಿ. ನಾವು ಜನಗಳಿಗೆ ಸ್ಪಂದಿಸೋಕ್ಕೋಸ್ಕರ ಈ ಸಂಸ್ಥೆ ಇರೋದು, ಜನಗಳ ಸಮಸ್ಯೆಗೋಸ್ಕರ, ಸಮಸ್ಯೆಗಳನ್ನು ಸರಿಪಡಿಸೋಕ್ಕೋಸ್ಕರ ಲೋಕಾಯುಕ್ತ ಸಂಸ್ಥೆ ಇದೆ ಅಂತ ನಾನು ಸಾರಿ ಸಾರಿ ಹೇಳ್ತೀನಿ. ಬೇರೆಯವ್ರ ರೀತಿಯಲ್ಲಿ ನಾವು ಬದುಕೋಕ್ಕಾಗೋದಿಲ್ಲ, ಇಂಡಿಪೆಂಡೆಂಟ್ ಬದುಕಬೇಕು ಆದಷ್ಟು. ಇವತ್ತು ನಾವು ನೋಡ್ತಾ ಇದ್ವಿ, ಸುಮಾರು ಜನ ಖುಷಿ ಖುಷಿಯಾಗಿ ಹೋಗಿದ್ದಾರೆ. ಬೆಳಗ್ಗೆ ಆಗಲಿಲ್ಲ, ಮಧ್ಯಾಹ್ನ ಆಗೋಯ್ತು ಖಾತೆಗಳು ಅಂತ. ಅದು ಎಲ್ಲೋ ಒಂದು ಕಡೆ ನಮ್ಮ ಜನ ಸ್ವಲ್ಪ ಆತುರ ಪಡ್ತಾರೆ. ಅದು ಆತುರ ಪಡೋದು ಕಮ್ಮಿ, ಸ್ವಲ್ಪ ಸಾವಧಾನದಿಂದ ಮಾಡಿದ್ರೆ ಎಲ್ಲ ಕೆಲಸಗಳು ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೆ ವಿಳಂಬನೆ ಧೋರಣೆ ಮಾಡೋಕ್ಕೆ ಅವಕಾಶ ಕೊಡೋದು ಅಂತ ಹೇಳ್ತೀನಿ. ಇನ್ನೇ ಇದ್ದರೆ ಕೇಳಿ ಸರ್.